Hi friends, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಈವ್ನಿಂಗಿಂದ. ಇವತ್ತು ನೋಡಿ ಎಷ್ಟೋ ದಿವಸ ಆದಮೇಲೆ ಮಳೆ ಬಂದು, ಮಳೆ ಅಂದರೆ ಸಿಕ್ಕಾಪಟ್ಟೆ ಮಳೆ, ಗುಡುಗು. ಇವಾಗ ನಾನು ಮಳೆ ಎಲ್ಲ ಹೋಗಿ ಗುಡುಗೆಲ್ಲ ಕಮ್ಮಿ ಆದಮೇಲೆ ವೀಡಿಯೋ ಮಾಡ್ತಾ ಇದ್ದೀನಿ. ಮೊಬೈಲ್ ಮುಟ್ಟೋದಿಲ್ಲ, ಮನೆ ಒಳಗೂ ಕುತ್ಕೊಳ್ಳೋಕ್ಕಾಗ್ತಿಲ್ಲ, ಅಷ್ಟು ಸಿಡಿಲು ಮಿಂಚು ಎಲ್ಲ. ಎಷ್ಟು ಜೋರಾಗಿ ಮಳೆ ಬಂತಂದರೆ ತುಂಬ ಚೆನ್ನಾಗಿ ಮಳೆ ಬಂತು. ಒಂಥರ ವೆದರ್ ಕೂಲಾಗಿದೆ. ನಿನ್ನೆ 2:30ಗೆ ಮಳೆ ಶುರುವಾಗಿತ್ತು. ಸೊ ಹಾಗಾಗಿ ಕರೆಂಟ್ ಹೋಗಿದ್ದು ಬೆಳಗ್ಗೆ ತನಕ ಬರಲಿಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ನಾನು ಕರೆಂಟ್ ಇಲ್ಲಲ್ಲ ನಮ್ಮನೇಲಿ, ಇವತ್ತು ದೋಸೆ ಇಲ್ಲ, ಹಾಗಾಗಿ ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಇನ್ನೂ ಎಷ್ಟೊತ್ತಿಗೆ ಕರೆಂಟ್ ಬರುತ್ತೋ ಗೊತ್ತಿಲ್ಲ. ಸ್ವಲ್ಪ ರೈಸ್ ಮಾಡಿಬಿಟ್ಟು ಪುಳಿಯೋಗರೆ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಪ್ರಾಗ್ಯ ತಿಂತಾಳೆ, ಸ್ವಲ್ಪ ಪುಳಿಯೋಗರೆ ಇಷ್ಟಪಡ್ತಾಳೆ, ಹಾಗಾಗಿ ಅದನ್ನೇ ಮಾಡ್ತಾಯಿದ್ದೀನಿ. ಸಿಂಪಲ್ ಆಗಿದ್ದು ಪುಳಿಯೋಗರೆ ಪ್ಯಾಕೆಟ್ ಪೌಡರ್ ಹಾಕಿದ್ದು, ಸ್ವಲ್ಪ ಮಿಕ್ಸ್ ಮಾಡಿದ್ದು, ರೈಸ್ ಹಾಕಿ ಮಿಕ್ಸ್ ಮಾಡಿದ್ದು ತುಂಬ ಚೆನ್ನಾಗಾಗುತ್ತೆ. ಸಿಂಪಲಾಗಿ ಗಡಿಬಿಡಿಯಲ್ಲಿ ಮಾಡ್ಕೋಬೋದು. ಹಾಗೆ ಇವತ್ತಿನ ವ್ಲಾಗ್ ಹೇಗೆ ಹೋಗ್ತದೆ.
ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಹೇಗೆ ಆಯಿತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.